ದೇಹನ ಮೂರು ಭಾಗ ಮಾಡಿದ್ದೀನಿ ನಾನು. ಒಕ್ಕಳು ಕೆಳಗಡೆ ಕಿಡ್ನಿ, ಯುರಿನರಿ ಬ್ಲಾಡರ್ ಮತ್ತೆ ಇಂಟೆಸ್ಟೈನ್, ಸಣ್ಣ ಕರಳು, ದೊಡ್ಡ ಕರಳು. ಒಕ್ಕಳು ಮೇಲೆ ಎದೆ ಕೆಳಗ spleen, pancreas, liver, gall bladder, stomach. ಎದೆ ಭಾಗದಲ್ಲಿ ಲಂಗ್ಸು, ಹಾರ್ಟ್. ಈ ಮೂರನ್ನ ನೀವು ಹೇಗೆ ಕಲ್ಪನೆ ಮಾಡ್ಕೋತೀರ ಅಂತಂದ್ರೆ, ಎಕ್ಸಾಕ್ಟ್ ಆಗಿ ನೀವು ಅನ್ನ ಮಾಡ್ಬೇಕಾದ್ರೆ ಕುಕ್ಕರ್ ಇಟ್ಟು ಕುಕ್ಕರಲ್ಲಿ ಹಾಕಿಟ್ಟಿದ್ರೆ ಯಾವ್ಯಾವ ರೂಲ್ ಏನೇನಿರುತ್ತೆ ಅದೇ ತರ ಇದು ಮಾಡ್ಕೊಳ್ಳಿ. For example, gas stove burner, ಬೆಂಕಿ, ಅದು ಲೋವರ್ ವಾರ್ಮರ್. ಕುಕ್ಕರು, ಕುಕ್ಕರಲ್ಲಿ ಇರ್ತಕ್ಕಂಥ ಊಟ ಬಂದ್ಬಿಟ್ಟು ಮಿಡಲ್ ವಾರ್ಮರ್. ಆ ವಿಜಿಲ್ ಹೊಡೆದಂಗ ಮೇಲ್ಗಡೆ ಹಬೆ ಬರುತ್ತಲ್ಲ, ಅದು ಲಂಗ್ಸ್ ಅಂಡ್ ಹಾರ್ಟ್. ಓಕೆ, ನಿಮ್ಗೆ ಹಬೆ ಏನ್ ಬರುತ್ತಲ್ಲ, ಆ ಹಬೆಗೆ ಎರಡು ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. ವಿಜಿಲ್ ಹೊಡೆದಾಗ ಅನ್ನ ಮಾಡ್ಬೇಕಾದ್ರೆ ಮೇಲ್ಗಡೆ ಆ ಸ್ಟೀಮ್ ಬರುತ್ತಲ್ಲ, ಆ ಸ್ಟೀಮಿಗೆ ಎರಡು ಗುಣ ಇರುತ್ತೆ. ಒಂದು, ಅದು ಬಿಸಿ ಇರುತ್ತೆ ಅಲ್ವಾ? ಎರಡನೇದು, ಅದು ವಾಯು ಅಂದ್ರೆ ಗ್ಯಾಸ್ ಫಾರ್ಮಲ್ಲಿ ಇರುತ್ತೆ. ನಿಮ್ಮ ದೇಹದಲ್ಲಿ ಆ ಗ್ಯಾಸ್ ಫಾರ್ಮಲ್ಲಿ ಇರೋದನ್ನ ಹ್ಯಾಂಡಲ್ ಮಾಡೋದು ಯಾವ್ದಂದ್ರೆ ಲಂಗ್ಸ್ ಅಲ್ವಾ? ಅದೇ ತರ ಆ ಬಿಸಿನ ನಿಮ್ಮ ದೇಹದಲ್ಲಿ ಬಿಸಿನ ಹ್ಯಾಂಡಲ್ ಮಾಡೋದ ಯಾರು ಅಂದ್ರೆ ಹಾರ್ಟ್. ನೀವತ್ತು ಬೆಚ್ಚಗದಿರಾ, ಅದಕ್ಕೆ ಕಾರಣ because of blood circulation. ಆ ಬ್ಲಡ್ ಸರ್ಕ್ಯುಲೇಷನ್ ಮಾಡೋದು ಯಾರು? ಹಾರ್ಟ್. ಸೊ ನೀವಿಲ್ಲಿ ಮಾಡ್ಬೇಕಾಗಿರೋದಿಷ್ಟೇ, ಈ ಒಂದು ಈ ಟ್ರಿಪಲ್ ವಾರ್ಮರ್ ಲಾಜಿಕ್ನ ನಿಮ್ ಟ್ರಂಕಿಗೆ ಅಪ್ಲೈ ಮಾಡಬೇಕು. ಎದೆ ಭಾಗ ಅಪ್ಪರ್ ವಾರ್ಮರು, ಎದೆ ಕೆಳಗಡೆ ಒಕ್ಕಳು ಮೇಳಗಡೆ ಮಿಡಲ್ ವಾರ್ಮರು, ಒಕ್ಕಳು ಕೆಳಗಡೆ ಲೋವರ್ ವಾರ್ಮರ್. ಈ ಮೂರದ ಕೆಲಸ ಏನು ಅಂದ್ರೆ, ನೀವು ಅಡಿಗೆ ಮಾಡೋದನ್ನ ಕೋರಿಲೇಟ್ ಮಾಡಿದ್ರೆ ನೀವು ಅರ್ಥ ಮಾಡ್ಕೊಂಡ್ಬಿಡ್ತೀರಾ. ಸರ್, ನನ್ನ ಅನಾಟಮಿ ಗೊತ್ತಿಲ್ಲ, ಬಯೋಕೆಮಿಸ್ಟ್ರಿ ಗೊತ್ತಿಲ್ಲ, ಫಿಸಿಯಾಲಜಿ ಗೊತ್ತಿಲ್ಲ, ಏನು ಬೇಡ. ಯಾಕೆ ಏನು ಬೇಕಿಲ್ಲ ಅಂತಂದ್ರೆ, ನೀವು ಕೆಮಿಕಲ್ ಲೆವೆಲ್ ಕಲಿಬೇಕಂದ್ರೆ ಅವೆಲ್ಲ ಬೇಕು. ಕೆಮಿಕಲ್ ಲೆವೆಲ್ ಅಲ್ಲಿ ಲಿವರ್ ಏನ್ ಎಂಜೈಮ್ ಸೆಕ್ರೇಟ್ ಮಾಡ್ತತೆ, ಪ್ಯಾಂಕ್ರಿಯಸ್ ಏನ್ ಇನ್ಸುಲಿನ್ ಸೆಕ್ರೇಟ್ ಮಾಡುತ್ತೆ, ಸ್ಟಮಕ್ ಅಲ್ಲಿ ಏನ್ ಎಂಜೈಮ್ಸ್ ಆಗುತ್ತೆ, ಅದ್ರ ಮೇಲೆ ನೀವು ವರ್ಕ್ ಮಾಡ್ತಾ ಇಲ್ಲ. ನೀವು ವರ್ಕ್ ಮಾಡ್ತಿರೋದು ಯಾವ್ದ್ರ ಮೇಲೆ ಅಂದ್ರೆ, ಯಾವ ಆರ್ಗನ್ ಅಲ್ಲಿ ಯಾವ ಎನರ್ಜಿ ಇದೆ. ಹಾರ್ಟ್ ಅಲ್ಲಿ ಹೀಟ್ ಇದೆ, ಲಂಗ್ಸ್ ಅಲ್ಲಿ ಡ್ರೈನೆಸ್, ವಾಯು ವಾ ಅಂದ್ರೆ ಏನಾಗಿ ಇದನ್ನ ಏರ್ ಎಲಿಮೆಂಟ್ ಅಂತ ಕರಿತೀವಿ ಆಯುರ್ವೇದದಲ್ಲಿ. ಚೈನೀಸ್ ಫಿಲಾಸಫಿನಲ್ಲಿ ಮೆಟಲ್ ಎಲಿಮೆಂಟ್ ಅಂತ ಕರೀತಾರೆ, ವಾಯು ಅಂತಾನೂ ಕರೀತಾರೆ. ವಾಯುನ ಹ್ಯಾಂಡ್ಲ್ ಮಾಡೋದು ಯಾರು? ಲಂಗ್ಸ್. ಬಿಸಿನ ಹ್ಯಾಂಡ್ಲ್ ಮಾಡೋದು ಯಾರು? ಹಾರ್ಟ್. ನೆಕ್ಸ್ಟ್ ಮಿಡಲ್ ವಾರ್ಮರಿಗೆ ಬನ್ನಿ. ಮಿಡಲ್ ವಾರ್ಮರಲ್ಲಿ ಏನಿದೆ? Just is a example of ನಿಮ್ಮ ಪಾತ್ರೆ. ನಿಮ್ಮ ಪಾತ್ರೆ ಹೇಗಿರುತ್ತೋ ಅದೇ ತರ ನಿಮ್ಮ ಹೊಟ್ಟೆ ಇರುತ್ತೆ, ಬೇರೆ ಏನಿರಲ್ಲ. ಅದ್ರೊಳಗಡೆ ಪಾತ್ರೆ ಒಳಗಡೆ ಏನೂ ಇರಲ್ಲ, ಹಲ್ಲುಗಳು ಇರಲ್ಲ ಹೊಟ್ಟೆಯಲ್ಲಿ. ಆ ಹೊಟ್ಟೆ ಇಸ್ ಚೀಲ ಅಷ್ಟೇ. ಆ ಚೀಲದಲ್ಲಿ ಗ್ಯಾಸ್ಟ್ರಿಕ್ ಜ್ಯೂಸ್ ಇರುತ್ತೆ. ಅದೇ ತರ ನೀವು ಒಂದು ಮಡಿಕೆ ಇಡ್ಬೋದು, ಒಂದು ಕುಕ್ಕರ್ ಇರ್ಬೋದು. ಫಸ್ಟ್ ನೀರ್ ಹಾಕ್ತೀರಾ, ತರಕಾರಿ ಹಾಕ್ತೀರಾ, ಅನ್ನ ಹಾಕ್ತೀರಾ. ಅದು ಮಿಡಲ್ ವಾರ್ಮರ್. ನಿಮ್ಮ ಅನ್ನ ಎಷ್ಟು ಚೆನ್ನಾಗಿ ಬೇಯುತ್ತೆ ಅನ್ನೋದು ಎದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಂದ್ರೆ ಆ ಒಳಗಿರೋ ಲಿಕ್ವಿಡ್ ಎಷ್ಟು ಬಿಸಿ ಇದೆ ಅಂತ. ಹಳ್ಳಿ ಕಡೆ ಏನ್ ಮಾಡ್ತಾರೆ ಗೊತ್ತಾ? ಫಸ್ಟ್ ಅನ್ನನ ನೀರ್ ಒಲೆ ಮೇಲೆ ಅನ್ನ ಇಟ್ಬಿಡ್ತಾರೆ. ಅದು ಉಕ್ಕು ಬಂದಾದ್ಮೇಲೆ ಅಕ್ಕಿ ನೆನ್ಸಿರೋದು ಹಾಕ್ತಾರೆ. There is a traditional way of cooking rice. But ನಾವೆಲ್ಲ ಸೇರಿಟ್ಬಿಡ್ತೀವಿ, ಅದು ಸರಿ ಬೇಯಲ್ಲ ಅದು. ಆ ಸರಿಯಾಗಿ ಬೆಂದಿಲ್ದಿರೋ ತಿಂದಾಗೆ ನಿಮ್ಗೆ ಎಸಿಡಿಟಿ, ಗ್ಯಾಸ್ಟ್ರಿಕ್ ಆಗೋದು. So traditional way of cooking ಹೇಗಂದ್ರೆ, ಫಸ್ಟು ಯಾವುದೇ ಒಂದು ವಸ್ತು ಬೇಯ್ಬೇಕಂದ್ರೆ ಬೆಂಕಿ ಇರಬೇಕು. ಫಾರ್ ಎಕ್ಸಾಂಪಲ್, ನಿಮ್ಗೆ ಹಸುವಿಲ್ಲ ಇವಾಗ, ನಾನು ಊಟ ಕೊಡ್ತೀನಿ, ಜೀರ್ಣ ಆಗುತ್ತಾ? ಆಗಲ್ಲ. ಇಂಡೈಜೆಷನ್ ಆಗುತ್ತೆ, ಎಸಿಡಿಟಿ ಆಗುತ್ತೆ, ಬರ್ಪಿಂಗ್ ಬರುತ್ತೆ ಅಲ್ವಾ? ಅದೇ ತರನೇ ಅಕ್ಕಿ ಯಾವಾಗ ಹಾಕ್ಬೇಕು ಅಂದ್ರೆ ನೀರು ಕುದೀತಿರ್ಬೇಕು, ಅವಾಗ ಅಕ್ಕಿ ಹಾಕ್ಬೇಕು. ಅದೇ ತರ ನೀವ್ ಯಾವಾಗ, ಸುಮಾರು ಜನ ಕೇಳ್ತಾರೆ ಯಾವಾಗ ಊಟ ಮಾಡ್ಬೇಕು ಸರ್, ಎಷ್ಟ್ ಗಂಟೆಗೆ ಊಟ ಮಾಡ್ಬೇಕು ಸರ್ ಅಂದ್ರೆ, ಸಿಂಪಲ್ ಲಾಜಿಕ್, ನಿನ್ನ ಹಸುವಾಗಿ ಜಠರಾಗ್ನಿ ಕುದೀತಿರ್ಬೇಕು, ಊಟ ಆ ಆ ಆ ಅಂತಿರ್ಬೇಕು, ಅವಾಗ ಕೊಡ್ಬೇಕು. ಭಸ್ಮಾಗೋಗ್ಬಿಡ್ತತ್ ನೀವೇನ್ ಕೊಟ್ರು. ನೀವ್ ಯಾವಾಗ ಊಟ ಮಾಡ್ತೀರಾ? ಒಂದ್ ಗಂಟೆ ಆಯ್ತು, ಎಂಟು ಗಂಟೆ ಆಯ್ತು, ಮೂರು ಗಂಟೆ ಆಯ್ತು, ಟೈಮ್ ಟು ಟೈಮ್ ಊಟ ಮಾಡ್ತೀರಾ. ಆ ಟೈಮಿಗೆ ಹಸುವಿದ್ರು ಓಕೆ ಊಟ ಮಾಡಿ. ಬೆಳಿಗ್ಗೆ ಎರಡು ಇಡ್ಲಿ ತಿಂತೀರ, ಒಂದ್ ಗಂಟೆಗೆ ಹಸುವಾಗಿತ್ತು ಊಟ ಮಾಡಿ. ಕೆಲವೊಂದ್ ಸತಿ ಮನೇಲಿ ಪೂರಿ ಮಾಡ್ತಾರೆ, ಪೂರಿ ಮಾಡಿದಾಗ ಒಂದ್ ಗಂಟೆಗೆ ಹಸುವಾಗಲ್ಲ, ಮೂರು ಗಂಟೆಗೆ ಹಸುವಾಗತ್ತೆ. ಯಾಕಂದ್ರೆ ಸ್ವಲ್ಪ ಹಾರ್ಡ್ ಟು ಡೈಜೆಸ್ಟ್ ಅಲ್ವಾ. ಬಟ್ ನೀವು ಅದನ್ನ ಫಾಲೋವೇ ಮಾಡಲ್ಲ. ನಿನ್ನೆ ಒಂದು ಗಂಟೆ ತಿಂದಿದ್ದು ಇವತ್ತು ಒಂದು ಗಂಟೆ ತಿಂತೀನಿ, ಬೆಲ್ ಹೊಡೆದಾರೆ ಆಫೀಸಲ್ಲಿ ಲಂಚ್ ಬ್ರೇಕ್ ಬಿಟ್ಟಿದ್ದಾರೆ ಅಂತ.
ಯಾವಾಗ ನೀವು ಹಸಿವಿಲ್ದೆ ತಿಂತೀರೋ ಊಟ ಸರಿ ಡೈಜೆಸ್ಟ್ ಆಗಲ್ಲ. ನೀವು ಡಯಾಬಿಟಿಕ್ ಪೇಷಂಟ್ ಇರ್ಬೋದು, ಎಸಿಡಿಟಿ ಪೇಷಂಟ್ ಇರ್ಬೋದು, ಕಾನ್ಸ್ಟಿಪೇಷನ್ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಯಾವುದೇ ಥರದ್ದು ಫುಡ್ ಅಂಡ್ ಕೆಮಿಕಲ್ ವೇರಿಯೇಷನ್ ಇದ್ರೆ ಫಸ್ಟ್ ಪ್ರಿನ್ಸಿಪಲ್ ಏನಪ್ಪ ಡೈಜೆಷನ್ ಅಲ್ಲಿ ಅಂತಂದ್ರೆ, ಫಸ್ಟ್ ಪ್ರಿನ್ಸಿಪಲ್ ನೀವು ಊಟ ಮಾಡ್ಬೇಕಂದ್ರೆ ಹಸಿವಿಗೆ ಕಾಯ್ಬೇಕು. ನೀವು ದಿನಕ್ಕೆ ಎಂಟು ಸತಿ ತಿಂದ್ರೂ ಪರವಾಗಿಲ್ಲ, ತಿನ್ಬೋದು, ತಪ್ಪಿಲ್ಲ, ಅದರಿಂದ ಏನೂ ತೊಂದರೆ ಆಗಲ್ಲ, ತಿನ್ನಿ. ಬಟ್ ತಿನ್ನೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ನಿಮ್ಗೆ ಹಸಿವಿದೆ ಇಲ್ಲ ಅಂತ. ಏನ್ ಡಿಫ್ರೆನ್ಸ್ ಅಪ್ಪ ಅಂತಂದ್ರೆ, ಅನ್ನ ನೀರಿಗೆ ಅಕ್ಕಿ ಹಾಕ್ದಂಗೆ, ಕುದಿಯೋ ನೀರಿಗೆ ಅಕ್ಕಿ ಹಾಕ್ಬೇಕು, ಹಂಗ ಅರಳಿ ಬಿಡ್ತೈತೆ, ಹಂಗ ಮೃದುವಾಗಿ ಮಲ್ಲಿಗೆ ತರ ಇರುತ್ತೆ ಅನ್ನ. ನೀವು ಕುಕ್ಕರಲ್ಲಿ ಮಾಡಿದ್ರೆ ಹೆಂಗಿರ್ತೈತೆ ಅನ್ನ? ಒಂಥರ ರಬ್ಬರ್ ಇದ್ದಂಗೆ ಇರ್ತೈತೆ. ಸೇಮ್ ಬೈ ಪ್ರಾಡಕ್ಟ್ ನಿಮ್ ಸ್ಟಮಕ್ ಅಲ್ಲೂ ಬರುತ್ತೆ. ನೀವು ಹಸುವಿಲ್ದಂಗೆ ಹೊಟ್ಟೆಗೆ ಹಾಕಿದಾಗ ಸರಿ ಜೀರ್ಣ ಆಗಲ್ಲ, ಕೊಲೆಸ್ಟ್ರಾಲ್ ಕನ್ವರ್ಟ್ ಆಗುತ್ತೆ, ಬ್ಲಡ್ ಶುಗರ್ ಕನ್ವರ್ಟ್ ಆಗುತ್ತೆ, ಲಿಂಫಾಯ್ ಕನ್ವರ್ಟ್ ಆಗುತ್ತೆ, ಸಿಸ್ಟಾಗಿ ಕನ್ವರ್ಟ್ ಆಗುತ್ತೆ, ಫೈಬ್ರಾಯ್ಡ್ ಕನ್ವರ್ಟ್ ಆಗುತ್ತೆ. Because ಜಠರಾಗ್ನಿ ಮಂದ ಆಗಿದೆ. ಆಯುರ್ವೇದದಲ್ಲಿ ಅದ್ಭುತವಾದ ಮೆಡಿಸಿನ್ಸ್ ಇದೆ ಇದಕ್ಕೆಲ್ಲ. ಇದು ಸಪ್ಲಿಮೆಂಟ್ ಆಗಿ ತಗೋಬೋದು. ಬಟ್ ಈ ಲಾಜಿಕ್ನ ಅರ್ಥ ಮಾಡ್ಕೊಂಡ್ರೆ ನೀವು ಈವನ್ ಆಯುರ್ವೇದಿಕ್ ಮೆಡಿಸಿನ್ ಬೇಕಿಲ್ಲ. ಅಕ್ಕಿ ಕುದಿತಿ, ಅನ್ನ ನೀರ್ ಕುದಿಬೇಕಾದ್ರೆ ಅಕ್ಕಿ ಹಾಕ್ಬೇಕು. That is the logic. ಯಾರಾದ್ರೂ ಅನ್ನ ಮಾಡ್ತೀರಿ ಲೇಡೀಸ್, ಆ ಅನ್ನ ಊಟ ಮಾಡಿ ನಿಮ್ಮ ಮನೆಯವರಿಗೆ ಅಸಿಡಿಟಿ ಗ್ಯಾಸ್ಟ್ರಿಕ್ ಆಗ್ಬಾರ್ದು ಅಂತ ನಿಮ್ಗಿದ್ರೆ, ಇನ್ಮೇಲೆ ಹೆಸರು ಕಾಸಿ ಅನ್ನ ಕುದಿ ಬಂದ ಮೇಲೆ ಅಕ್ಕಿ, ಇದು ನೀರ್ ಕುದಿ ಬಂದ್ಮೇಲೆ ಅಕ್ಕಿ ಹಾಕಿ. ಅದು ತುಂಬಾ ಚೆನ್ನಾಗಿ ಬೇಯುತ್ತೆ, ತುಂಬಾ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಓಕೆ, ಸೇಮ್ ಪ್ರಿನ್ಸಿಪಲ್ ನಿಮ್ಮ ಸ್ಟಮಕ್ಗೂ ಅಪ್ಲೈ ಮಾಡಿ. ಬೆಳಿಗ್ಗೆ ಆರು ಗಂಟೆಗೆ ಹಸುವಾದ್ರೆ ಆರು ಗಂಟೆಗೆ ಊಟ ಮಾಡಿ, ಒಂಬತ್ತು ಗಂಟೆಗೆ ಹಸುವಾದ್ರೆ ಒಂಬತ್ತು ಗಂಟೆಗೆ ಊಟ ಮಾಡಿ. ಇಲ್ಲ ನನಗೆ ಹಸುವೆ ಆಗಿಲ್ಲ ಹನ್ನೊಂದು ಗಂಟೆಗೆ ಹಸುವಾಗುತ್ತೆ ಅಂದ್ರೆ ಅವಾಗೇ ಊಟ ಮಾಡಿ. ತುಂಬಾ ಜನಕ್ಕೆ ಎಸಿಡಿಟಿ ಎಸಿಡಿಟಿ ಪೇಷಂಟ್ ಇರ್ತಾರಲ್ವ, ಜಠರಾಗ್ನಿ ಮಂದ ಆಗ್ಬಿಟ್ಟಿರುತ್ತೆ. ಬೆಳಿಗ್ಗೆ ಒಂದು ಟೀ ಕುಡ್ದಿರ್ತಾರೆ, ಒಂಬತ್ತು ಹತ್ತು ಹನ್ನೊಂದಾದ್ರೆ ಹಸುವಾಗಲ್ಲ ಅವ್ರಿಗೆ. ಯಾವಾಗೋ ಹನ್ನೆರಡು ಗಂಟೆ ತಿಂತಾರೆ ತಿಂಡಿನ. ಅವರೆಲ್ಲರೂ ಜಠರಾಗ್ನಿ ಮಂದ ಇರೋರೆ. ಏಳರಿಂದ ಒಂಬತ್ತು ನಿಮ್ಮ ಸ್ಟಮಕ್ಕು ಆಕ್ಟಿವ್ ಆಗಿರುತ್ತೆ ಸೂಪರ್ಬಾಗಿ. ಆ ಟೈಮಲ್ಲಿ ನಿಮ್ಗೆ ಹಸುವಾಗಿದೆ ಅಂದ್ರೆ ಅದರ ಅರ್ಥ ನಿಮ್ಮ ಸ್ಟಮಕ್ ಚೆನ್ನಾಗಿದೆ ಅಂತ. ಏಳರಿಂದ ಒಂಬತ್ತು. ಇಲ್ಲ ನಂಗೆ ಹತ್ತು ಗಂಟೆಗೆ ಹಸುವಾಗ್ತಿದೆ ಅಂದ್ರೆ ಸ್ಟಮಕ್ ವೀಕ್ ಆಗಿದೆ. ಇಲ್ಲ ಸರ್ ಎದ್ದಾಳತ್ತಾಡ ಆರು ಗಂಟೆಗೆ ಹಸುವಾಗುತ್ತೆ ಅಂದ್ರೆ ಸ್ಟಮಕ್ ಹೀಟ್ ಆಗಿದೆ. ಎರಡು ತಪ್ಪು. ಓಕೆ, ಅವೆರಡನ್ನು ನಾವು ಸರಿ ಮಾಡ್ಬೋದು ಸಿಂಪಲ್ ಕಲರ್ಸ್ ಮತ್ತು ಅಕ್ಯುಪ್ರೆಷರಿಂದ.
ಹಾಗಾಗಿ ನಿಮ್ಮ ಕುಕ್ಕರಲ್ಲಿ ನೀರ್ ಕಾದಿರೋದು ತುಂಬಾ ಇಂಪಾರ್ಟೆಂಟ್. ಇಲ್ಲಿ ತುಂಬಾ ಜನ ಅನ್ಕೊಂಡ್ಬಿಟ್ಟಿದ್ದಾರೆ ಹೊಟ್ಟೆ ನಂಗೆ ಕೊಟ್ಟಿರೋದೆಲ್ಲ ಜೀರ್ಣ ಮಾಡುತ್ತೆ ಅಂತ. ನಿಮ್ಮ ಊಹೆ ತಪ್ಪು. ನಿಮ್ಮ ಹೊಟ್ಟೆ ಒಂದು ಚೀಲ ಅಷ್ಟೇ, ಕುಕ್ಕರ್ ಇದ್ದಂಗೆ, ಗಡಿಗೆ ಇದ್ದಂಗೆ, ಪಾತ್ರೆ ಇದ್ದಂಗೆ. ಅದಕ್ಕೆ ಹೀಟ್ ಕೊಡೋರು ಯಾರಪ್ಪ ಅಂತಂದ್ರೆ, ಅಲ್ಲಿ ಕುಕ್ಕರ್ಗೆ ಹೀಟ್ ಕೊಡೋದು ಸ್ಟವ್ ಹೆಂಗೋ, ಒಲೆ ಹೆಂಗೋ, ಬೆಂಕಿ ಹೆಂಗೋ, ಅದೇ ತರ ನಿಮ್ಮ ದೇಹದಲ್ಲಿ ಹೀಟ್ ಕೊಡೋರು ಯಾರು ಅಂದ್ರೆ ಕಿಡ್ನಿ. ಯಾರು? ಕಿಡ್ನಿ. ನಿಮಗೆಲ್ಲ ಗೊತ್ತಿರಂಗೆ kidney is a water metabolism organ. Of course it is related to kapha, water metabolism. But ಕಿಡ್ನಿನಲ್ಲಿ ಎರಡೂ ಎನರ್ಜಿ ಇರುತ್ತೆ, ಕೋಲ್ಡು ಇರುತ್ತೆ, ಎಕ್ಸ್ಟ್ರೀಮ್ ಕೋಲ್ಡ್ ಇರುತ್ತೆ, ಎಕ್ಸ್ಟ್ರೀಮ್ ಹೀಟು ಇರುತ್ತೆ. ಅದೇಗಂತೇಳಿ ನಾನು ಅಪ್ಕಮಿಂಗ್ ಕ್ಲಾಸಸ್ಸಲ್ಲಿ ಹೇಳ್ತೀನಿ. ಆ ಹೀಟ್, ಆ ಕಿಡ್ನಿ ಫೈರಿಂದಾನೆ ಸ್ಟಮಕ್ಕಿಗೆ ಫೈರ್ ಹೋಗೋದು. ಕಿಡ್ನಿ ಫೈರಿಂದ ಎಲ್ಲಿಗೆ ಹೋಗೋದು? ಫೈರು ಸ್ಟಮಕ್ಕಿಗೆ ಹೋಗೋದು. ಸೇಮ್ ಸ್ಟವ್ ಥರನೇ. ನಿಮಗೆ ಕೊಲೆಸ್ಟ್ರಾಲ್ ಆಗಬಾರ್ದು, ಬ್ಲಡ್ ಶುಗರ್ ಆಗಬಾರ್ದು ಅಂದ್ರೆ ನೀವು ಪಾತ್ರೆಯಲ್ಲಿ ಏನ ಅನ್ನ ಬೇಯಿಸ್ತಾ ಇದ್ರಲ್ವ, ಹೊಟ್ಟೆಲ್ಲಿ ಅನ್ನ ಹಾಕಿ ಜೀರ್ಣ ಜೀರ್ಣ ಆಗ್ಬೇಕಂತ ಏನು ಎಕ್ಸ್ಪೆಕ್ಟ್ ಮಾಡ್ತೀರಲ್ವ, ಅದು ಆಗಬೇಕು ಅಂತಂದ್ರೆ ನಿಮ್ಮ ಕಿಡ್ನಿ ಸ್ಟ್ರಾಂಗ್ ಆಗಿರ್ಬೇಕು. Yes, this is traditional energy medicine logic.